ಕನ್ನಡ ಮೀಡಿಯಮ್ದಾಗ ಕೊಡೋ ಒಂದು ಅನ್ನ ಸಾಂಬಾರ್ ಬಗ್ಗೆ ಮಾತಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಶಾಲ್ಯಾಗ ಊಟ ಮ್ಯಾಗ ಒಂದು ಅನ್ನ ಸಾರು ಏನು ನೆಕ್ಸ್ಟ್ ಲೆವೆಲ್ ಕೊಡ್ತಿದ್ರು. ಯಾಕಂದ್ರೆ ಅದ್ರದ್ದು ಬಂದು ಅಮೃತ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಒಂದು ಟೇಸ್ಟ್ ಇನ್ನೂ ಮಟ್ಟ ಯಾವ ಫೈವ್ ಸ್ಟಾರ್ ಹೋಟೆಲ್ದಾಗೂ ಸಿಗಂಗಿಲ್ಲ. ಯಾಕಂದ್ರೆ ಆ ಲೆವೆಲ್ ಟೇಸ್ಟ್ ಇತ್ರಿ. ಅದ ಬಿಸಿ ಬಿಸಿ ಅನ್ನ ಸಾರು 1:30 ಬೆಲ್ ಹೊಡೆಯೋದು ಕಾಯ್ತಿದ್ವಿ ನಾವು. ಯಾಕಂದ್ರೆ 12 ಗಂಟೆಗೆ ಒಂಥರ ರೆಸ್ಟ್ ಕೊಡ್ತಿದ್ರಿ. 12 ಗಂಟೆ ಆದ್ಮೇಲೆ ಟಕ್ ಅಂತ 1:30 ಕರೆಕ್ಟ್ ಬೆಲ್ ಹೊಡೆಯೋದು. ಬೆಲ್ ಹೊಡೆದ್ಕೊಂಡು ಗಪ್ರೆ ಟಾಟ ಬ್ಯಾಗ್ನಾಗ ತಕ್ಕೊಂಡವ್ರು ದಿಗ್ ದಿಗ್ ದಿಗ್ಗು ಪಾಳೆ ಹಚ್ತವ್ರು. ಫಸ್ಟ್ದಾಗ ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಸಾರು ಹಾಕೊಂಡು ಜಡ್ದ ಬಿಡುವ ಮಕ್ಕಳು ನಾವು. ಇನ್ನು ಎಂಟನೇ ಹೋದ್ಕೊಳ್ಳಿ ಈ ಒಂದು ಮಾಡಿದ್ರು ಕೆಲಸ 1:30 ಆತ್ಕೊಂಡು ಪಟ್ನ ಬೆಲ್ಲ ಹೊಡಿತಂದ್ರೆ ಪಟ್ನ ಆ ಒಂದು ಪ್ಲೇಟ್ ಜಕ್ಕೊಂಡು ದಿಗ್ಗ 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 ಅಂತ ಓಡ್ ಹೋಗಿ ಆ ಪಾಳೆದಾಗ ನಿಂತ ಬಿಸಿ ಬಿಸಿ ಅನ್ನ ಸಾರು ಮೊಸರು ಹಾಕಿ ಕೊಡ್ತಿದಾರಲ್ರಿ, ನೆಕ್ಸ್ಟ್ ಲೆವೆಲ್ ಇರ್ತಿತ್ತು. ಎಲ್ಲ ಒಂದ್ ಕಡೆ ಇವತ್ತಿನ ಜನ್ರೇಷನ್ ಅಂತೂ ಏನೂ ಇಲ್ರಿ. ಯಾಕಂದ್ರೆ ಕನ್ನಡ ಮೇಡಮ್ ಸಾಲಿದಾಗ ಹುಡುಗರ ಅಂತೂ ಅನ್ನ ಓದಂದ್ರೆ ಅನ್ನ ಓದ್ತಿರ್ತಾರೆ. ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಸೆಕೆಂಡ್ ಆಮೇಲೆ ನೈನ್ತ್ಗೆ ಹೋದ್ಮೇಲೆ ಏನಾತಂದ್ರೆ ಆಮೇಲೆ ನಾವ ಲೀಡರ್ ಆಗ್ಬಿಟ್ಟಿರಿ ಅಂದ್ರೆ ಅಲ್ಲಿ 1:15ಕ್ಕೆ ಬೆಲ್ ಹುಡ್ಕೊಂಡು ಟಕ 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 ಅಂತ ಹೋಗಿ ಎಲ್ಲಾನು ಡಬ್ಬಿ ಇಟ್ಟ ಮೇಲೆ ಆಮೇಲೆ ಒಂದು ಚಮಚ ಹಿಡ್ಕೊಂಡು ನಿಂತು ಬಿಡ್ತಿದ್ರು. ಎಲ್ಲಾರ್ಗೂ ನೀಡಿ ಆದ್ಮೇಲೆ ಲಾಸ್ಟಿಗೆ ಏನೋ ಮಾಡ್ತಿದ್ವಿ ಅಂದ್ರೆ ನಾವು ಅಷ್ಟು ಮಂದಿ ಏನು ಇಡಾಕ್ ನಿಂತಿರ್ತಿದ್ವಲ್ಲ ಆ ಹುಡುಗರು ಅಷ್ಟು ಮಂದಿ ಏನು ಮಾಡ್ತಿದ್ವಿ ಅಂದ್ರೆ ಆ ಡಬ್ಬಿ ಮುಚ್ಚಳ ಇರ್ತಲ್ಲ ಅದ್ರಾಗ ಹೊಡೆದ ಅದ್ರಾಗ ಅನ್ನ ಸಾರು ಹಾಕಿ ಅದ್ರಾಗ ಮೊಸರು ಹಾಕಿ ಲಾಸ್ಟ್ ಜಬರ್ದಸ್ತ್ ಒಂದ ಪ್ಲೇಟ್ನಾಗ 7-8 ಮಂದಿ ಊಟ ಮಾಡ್ತಿದ್ರು. ಯಾಕಂದ್ರೆ ಒಂದು ಹೈಜಿನ ಗೀಜಿನ ನಮ್ಮ ಕಡೆ ಅವೆಲ್ಲ ಇದ್ದಿದ್ದಿಲ್ರಿ ಕನ್ನಡ ಶಾಲೆಗೆಲ್ಲ. ನಾವು ಹುಡುಗರೆಲ್ಲ ಅದ್ರ ಬಗ್ಗೆ ತಲೆನ ಕೆಡ್ಸ್ಕೊಂಡಿಲ್ಲ. ಯಾಕಂದ್ರೆ ಹೈಜಿನ್ ಬಗ್ಗೆ ಆದ ಇದು ನಮ್ಗೇನು ಸುಡ್ಗಾಡ್ತಿದ್ದಿಲ್ರಿ. ಇವತ್ತಿನ ಮಟನು ಸ್ಟ್ರಾಂಗ್ ಹಂಗದೇ ರೀ. ಎಲ್ಲ ಒಂದ್ ಕಡೆ ಇವತ್ತಿನ ಜನ್ರೇಷನ್ ಎಲ್ಲ ಒಂದ್ ಕಡೆ ತಪ್ಪಾತಿದ್ರಿ, ಹೊಯ್ಕೊಂತ ಹೊಂಟು ಬಿಟ್ಟೈತಿ. ಹಂಗಂದ್ರೆ ಜನ್ರೇಷನ್ನ ಸತ್ಯ ನಾಶ ಆಗಿ ಹೊಂಟೈತಿ. ಯಾಕಂದ್ರೆ ಆ ತಿನ್ಬೇಡ ಈ ತಿನ್ಬೇಡ ನಮ್ಮದ್ರಾಗ ನೋಡ್ರಿ ಒಂದು ತಿಂದಿಲ್ಲ ನಂಗಿಲ್ಲ. ನಮ್ಮ ಕಡೆ ನೆಲ್ಲಿಕಾಯಿನ ತಿನ್ನೋರ ಮಾವಿನಕಾಯಿನ ತಿನ್ನೋರ ಹರ್ಯಾಕಂತ ಹೋಗೋರು ನಾವು ಶಾಲ್ಯಾಗ. ಸಾಲಿ ಬಿಟ್ಕೊಳ್ಳೋ 12 ಗಂಟೆಗೆ ಒಂದು ರೆಸ್ಟ್ ಬಿಡ್ತಿದ್ರಿ. ಆ ಗ್ಯಾಪ್ನಾಗ ಏನು ಮಾಡ್ತಿದ್ವಿ ಅಂದ್ರೆ 10-15 ನಿಮಿಷ ಒಂದು ಗ್ಯಾಪ್ನಾಗ ಇರ್ತಿದ್ದೆ. 15 ನಿಮಿಷನಾಗ ಪಟ ಪಟ ಹೋಗಿ ಒಂದು ನಲ್ಲಿಕಾಯಿ ಹರಿದ್ನೆ, ಹುಂಚಿಕಾಯಿ ಹರಿದ್ನೆ, ಒಂದು ಮಾವಿನಕಾಯಿ ಹರಿದ್ನೆ, ಬರೀ ಇಂಥವ ಕೆಲಸ ರೀ. ನಮಗೆ ಉಡ್ಡಾಳ ಅಂದ್ರೆ ಉಡ್ಡಾಗಿರೋ ಕೆಲಸ ರೀ. ನಾವು ಒಂದಾಗ ಇನ್ನು ಮತ್ತೆ ಊಟಕ್ಕಂತಂದ್ರು ಊಟಕ್ಕೂ ಹಂಗಾರೆ ನಾವು ಒಂದೇ ಪ್ಲೇಟ್ದಾಗ 2-3 ಮಂದಿ ಊಟ ಮಾಡೋ ಹುಡುಗರು ಇದ್ವಿ. ಯಾಕಂದ್ರೆ ಆ ಥರ ಒಂದು ಫ್ರೆಂಡ್ಶಿಪ್ ಆತಂದ್ರೆ ಬಾಂಡ್ ಇತ್ತು ರೀ, ಒಂಥರ ದೋಸ್ತರು ಇದ್ವಿ ನಾವು. ಇವತ್ತಿನ ಜನ್ರೇಷನ್ ಅಲ್ರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಡಬ್ಬಿ ಅಂದ್ರಿಪ್ಪ, ಅದ್ರಾಗ ಒಬ್ಬರು ಕೈ ಹಾಕಿ ತುತ್ತು ಇನ್ನೊಬ್ರು ತಿನ್ಬಾರ್ದಂತ. ನಮ್ಮ ಕಡೆ ಹಂಗಿಲ್ಲ, ಮಿನಿಮಮ್ 4ರಿಂದ 5 ಮಂದಿ ರೀ ಒಂದ ಪ್ಲೇಟ್ದಾಗ ಕಲಸ್ಕೊಂಡು ಅನ್ನ ಸಾರು. ಮೊದ್ಲು ನೋಡ್ರಿ ನೀವು, ಅನ್ನ ಸಾರು ಆಲ್ರೆಡಿ ಕಾಂಕ್ರೀಟ್ ಆಗಿರ್ತೈತಿ, ಅದ್ರಾಗ ಹೊಡೆದ ಜಡದ. ಇವತ್ತಿನ ಮಟನು ಫ್ರೆಂಡ್ಶಿಪ್ ಹಂಗೈತಿ. ಆ ಕನ್ನಡ ಮೇಡಮ್ ಶಾಲೆ ಹುಡುಗರಂತೂ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ಮೇಡಮ್ ಶಾಲೆಯಾಗ ಇವತ್ತಿನ ದಿವ್ಸ ಕಲ್ತಿದ್ದಕ್ಕೆ ನಾವು ಏನೋ ಒಂದು ಲೆವೆಲ್ ಏನೋ ಮಾತಾಡಕ್ಕೆ ಕಲ್ತೀವ್ರಿಪ್ಪ. ಇಲ್ಲಾಂದ್ರೆ ನಾವು ನೋಡ್ರಿಲ್ಲ yes madam, yes teacher, okay madam ಅನ್ಕೊಂತ ಹೊಂಟು ಬಿಡ್ತಿದ್ವಿ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ಮೇಡಮ್ ಶಾಲೆ ಹುಡುಗರಂತೂ ಒಂದು ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಇರ್ತೈತಿ ಬೇಕಂತೆ ನಾನು. ಯಾಕಂದ್ರೆ ಎಲ್ಲ ಒಂದ್ ಕಡೆ ಇವತ್ತಿನ ಜನ್ರೇಷನ್ ಇಲ್ರಿ, ಯಾರು ಯಾಕೆ ಅಂತಂದ್ರೆ ಇಲ್ರಿ ಅಂಕಲ್ ಹೊಂಟೇನಿ ಅಂತಂದ್ರೆ ಅದೇ ನಮ್ಮ ಕನ್ನಡ ಮೇಡಮ್ ಶಾಲೆ ಹುಡುಗರು ಏ ಯಾಕಲ್ಲ ಅಂತಂದ್ರೆ ಏನಾತ್ಪ ಅಂತಂದು ಕೇಳೋ ಮಕ್ಕಳು ಇದ್ರು ನಾವು. ಇಂತಾಗ ಹುಡುಗರು ನಾವು ಕನ್ನಡ ಶಾಲೆ ಹುಡುಗರು ಅಂದ್ರೆ ಅದು ಬೇಕಂತೇನೆ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ಮೇಡಮ್ದಾಗ ಶಾಲ್ಯಾಗ ಒಂದು ಅನ್ನ ಕೊಡ್ತಿದ್ರಲ್ಲ, ಆ ಅನ್ನ ತಿಂದು ಬೆಳೆದೋರು ಇವತ್ತಿನ ದಿವಸ. ಯಾಕಂದ್ರೆ ಆ ಒಂದು ಟೇಸ್ಟ್ ಫೈವ್ ಸ್ಟಾರ್ ಹೋಟೆಲ್ನಾಗೂ ಸಿಗಂಗಿಲ್ಲ ಆ ಲೆವೆಲ್ ಟೇಸ್ಟ್. ಯೂಸ್ ಇವತ್ತಿಗೂ ರೀ, ಇವತ್ತಿಗೂ ನಾನು ಮಿಸ್ ಮಾಡ್ತೀನಿ. ಯಾಕಂದ್ರೆ ಆ ಗಾಡಿ ಹೋಗ್ತಿರ್ತಾವ್ರಿ ಸಾಲಿ ಡಬ್ಬಿ ಊಟ ಅಂದ್ರೆ ರಕ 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 ನೋಡಿದ್ಕೊಳ್ಳೋ ಒಂಥರ ಆಸೆ ರೀ ಮನುಷ್ಯ ರೀ, ಒಂಥರ ಅದು ಟೇಸ್ಟ್ ಮರ್ಯಾಕಾಗಂಗಿಲ್ಲ ರೀ. ಯಾಕಂದ್ರೆ ಆ ಒಂದು ನೆನಪಿನ ಪ್ರಕಾರ ನಾವು ಹೆಂಗೆ ಊಟ ಮಾಡಿದ್ವಿ, ಹೆಂಗೆ ಇದ್ವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ಲಿಟ್ರಲಿ ಹೇಳ್ತೀನಿ, ಇವತ್ತಿನ ದಿವಸನೂ ಎಲ್ಲಾದ್ರೂ ಬೋರ್ಡ್ ಗೀಡ್ ನೋಡಿದಪ್ಪ ಅಂದ್ರೆ ನನಗೆ ಅಂತೂ ಬಾಯಾಗ ನೀರೇ ಬರ್ತಾವ ನೋಡ್ರಿಪ್ಪ. ಲಿಟ್ರಲಿ ಇದ್ರ ಬಗ್ಗೆ ಮಾತಾಡತ್ತೀನಿ ಸದ್ಯಕ್ಕೆ, ಈಗಾದ್ರೂ ಬಾಯಾಗ ನೀರು ಬರ್ತಾವ ಅಂದ್ರೆ ಕಾರಣನೇ ಕನ್ನಡ ಮೇಡಮ್ ಸಾಲಿ ಪ್ಲಸ್ ಅದರ ಊಟದ ಒಂದು ಮಹತ್ವ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮತ್ತೆ ಅದ ನಮಗೆ ಸಿಕ್ಕಿಲ್ರಿ. ಎಲ್ಲ ಒಂದ್ ಕಡೆ ಇವತ್ತಿನ ಜನ್ರೇಷನ್ ಯಾವ್ದಾದ್ರು ಕನ್ನಡ ಮೇಡಮ್ ಸಾಲಿ ಅದಾಗಿನ ಸಿಗಾತಿತ್ತಂತಪ್ಪ ಅಂದ್ರೆ ನೀವು ಪುಣ್ಯ ಮಾಡಿ ಬಂದಿರಿ, ಅದು ಬಿಟ್ಟರೆ ಏನಿಲ್ಲ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಮೇಡಮ್ ಸಾಲಿ ಇದಾಗ ಇವತ್ತಿನ ದಿವಸನು ಇಸ್ಕಾನ್ ಇಂತ್ರ ಅನ್ನಪೂರ್ಣೇಶ್ವರಿಂತ್ರ ಊಟ ಸಪ್ಲೈ ಆಕೈತಿ. ಅದು ಇವತ್ತಿನ ದಿವಸ ಯಾರಾದ್ರೂ ಊಟ ಮಾಡತ್ತಾರ ಅಂದ್ರೆ ಕಣ್ಣು ಮುಚ್ಕೊಂಡು ದೇವ್ರ ನಮಸ್ಕಾರ ಮಾಡಿ ಊಟ ಮಾಡ್ರಿ. ಯಾಕಂದ್ರೆ ಮತ್ತೆ ನಿಮ್ಮ ಲೈಫ್ನಾಗ ಆ ಊಟ ನಿಮ್ಗೆ ಸಿಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಮಂದಿಗೂ ಮತ್ತೆ ನೆಕ್ಸ್ಟ್ ವಿಡಿಯೋ ತೊಗೊಂಬರ್ತೀನಿ. ಯಾರ್ಯಾರು ಕನ್ನಡ ಮೇಡಮ್ ಸಾಲಿದಾಗ ಕಲ್ತೀರಿ ಮತ್ತು ಕನ್ನಡ ಸಾಲಿದಾಗ ಇಸ್ಕಾನ್ ಮತ್ತು ಒಂದು ಅನ್ನಪೂರ್ಣೇಶ್ವರಿ ಒಂದು ಅನ್ನ ಪ್ರಸಾದವನ್ನು ನಿಮ್ಮ ಸಾಲ್ಯಾಗ ಊಟ ಮಾಡಿರಲ್ಲ, ಅವ್ರು ದಯವಿಟ್ಟು ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ.